ಆಯ್ತು ಬಿಡ್ರಿ, ಆಯ್ತು. ಆ ಶಕುನಿ ತಂದನಂತೀರಿ. ನೋಡ, ಶಕುನಿ ಅಣ್ಣತಮ್ಮರು ನೂರ ಒಂದು ಮಂದಿ ಮಕ್ಕಳು. ಅವ್ರನ್ನ ಈ ಸುಬಲ ರಾಜನ ಧೃತರಾಷ್ಟ್ರ ಜೈಲಿಗೆ ಇಟ್ಟಿರ್ತಾರ, ಹೊಟ್ಟಿಕೊಳ್ಳು ನೀರು ಇಲ್ದಂಗ. ಅಲ್ಲಿ ತೆಪ್ಪ ಹೇಳಿದ ಏನಂತ, ಎಲ್ಲಾರ್ಗಿ ಕೊಡುಕೊಳ್ಳ ಒಬ್ಬಗ ಕೊಡ್ತಿದ್ದಂತಿದಿ, ಹಂಗಲ್ಲ ಮಾಸ್ತರ. ನೋಡು, ನಮಗ್ ಕೊಡುವಂತ ಕಷ್ಟಗಳನ್ನ ಎಲ್ಲಾರು ಪಟ್ಟ ಎಲ್ಲಾರು ಸತ್ತು ಹೋಗ್ಬಿಡ್ತೇವಿ. ಆ ಧೃತರಾಷ್ಟ್ರಗ ಕಷ್ಟ ಕೊಡೋರು ಯಾರ? ಹಿಂಗಾಗಿ ನೀ ಒಬ್ನೇ ಉಣ್ಣು ಶಕುನಿ, ನಾವೆಲ್ಲ ಸತ್ತು ಹೋಗ್ಬೇಕನ್ನ ಲಾಸ್ಟ್ ಸಾಯುವಾಗ ತೊಡಿ ಮೇಲೆ ಮಲಗಿಸ್ಕೊಂಡು ಸುಬಲ ರಾಜ ಹೇಳ್ತಾನೆ ಯಾರಿಗೆ? ಶಕುನಿಗೆ, ನಂದೊಂದು ಮಾತು ಪಾಲನೆ ಮಾಡ್ಕೊಡ್ಬೇಕು ನೀನ. ಏನಪ್ಪಾಜಿ ಹೇಳಂತ ನಾವು ಶಕುನಿ, ಏ ನಿನ್ನ ಅಣ್ಣ ತಮ್ಮರ್ ಹೆಂಗ ಕೊಂದಾರಲ್ಲ ಹಂಗ ಧೃತರಾಷ್ಟ್ರನ ಮಕ್ಕಳು ಸಾಯ್ಬೇಕ, ಹಂಗ ನೀ ಕೈ ಮ್ಯಾಲ ಕೈ ನನಗ್ ಹಾಕ್ಬೇಕ. ಅದ್ಯಾಂಗಪ್ಪಾಜಿ ಅಂತ ನಾವು ನಾವು ಸತ್ತ ಮೇಲೆ ನಮ್ಮ ಎಲುಬುಗಳನ್ನ ತಗೊಂಡ ಕೌಡಿ ಅಂದ್ರ ಪಗಡಿ ಕೌಡಿ ಅಂತಿರ್ತಾವಲ್ಲ, ಅವನು ಮಾಡಿ ಅದ್ರೊಳಗ್ ನಾ ಗೆಲ್ಬೋದ ಅಂತ ನಾವ. ನೀ ಅಂದ್ಕೊಂಡಂಗ ಬೀಳ್ತಾವ ಅವು ಪಗಡಿ ಅಂತ ಹೇಳಿ ಕಳಿಸಿರ್ತಾನ ಸುಬಲ ರಾಜ ಶಕುನಿಗೆ. ಇಷ್ಟ ಹೇಳೋದ್ ಬಿಟ್ಟು ಅವ್ರ ಅಣ್ಣ ತಮ್ರಿ ಎಲ್ಲ ಯಾವ ಆ ಪಗಡಿ ಆಡಿ ತಂದ್ರಿ ಆಡಿದ್ರಿ. ಹಿಂಗಟ್ ಚೀರ್ಯಾಡ ಯಾಕೆ ಮೆತ್ತಗಾಗಿ ಇವತ್ತ ಬೇಕ ಕೇಳ. ನಿಜವ ನುಡಿಯಲ್ಲಿ ನನ್ನ ನೆನಲ್ಲೇ ಪ್ರೀತಿಯ ರಂಗೋ ಚೆಲ್ಲಿದೆ. ಸರಿ, ಅಲ್ಲಿ ಪಗಡಿ ವಿಷಯ ಅಷ್ಟೇ ಹೇಳ್ಬೇಕು, ಬ್ಯಾರೆ ವಿಷಯ ಬರ ಜಗಳ ತೆಗಿತಾರ ಪಗಳ ತೆಗಿತಾರ, ಇದ್ ಬ್ಯಾಡಲ್ಲೇ. ಧರ್ಮರಾಜ ಸೋಲುದಕ್ಕ ಶಕುನಿ ಹೇಳ್ತಾನೆ ಏನಂತ, ಯಾಕ ಮೆತ್ತಗಾಗಿಯೋ ಕುಂತಿಯ ಮಗನ, ನಿನ್ನ ಎದುರಿಗೆ ಕುಂತೈನಿ ನಿಮ್ಮ ಮಾವ ನಾನ. ಅವಂಗ ತೇರೆ ಹೇಳಿದವ, ಗುರುಗಳ ಬುಕ್ನಾಗ ಹಿಂಗಿರ್ಬೇಕು. ಅವಂಗ ತೇರೆ ಹೇಳಿದ, ಯಾಕ ಮೆತ್ತಗಾಗಿಯೋ ಏ ಕುಂತಿಯ ಮಗನ, ನಿನ್ನ ಎದುರಿಗೆ ಕುಂತೈನಿ ನಿಮ್ಮ ಮಾವ ನಾನ. ಅಂಜಬೇಡ ಹೆದರಬೇಡ ಸುಮ್ಮನಾಟ ಆಡೋಣ ಇನ್ನ. ಹೆಂಗ ಹಾಡು ವಿಷಯ ನೋಡು, ನಿನ್ನ ಬಾಯಾಗ ದ್ರೌಪದಿನ ಎಷ್ಟನೇ ಆಟಕ್ಕ ಅಡ ಇಟ್ಟಾರ ಅನ್ನೋದು ಬರ್ತೈತೆ ಅನ್ನೋದು ಗುರ್ತಕತ್ತೆ ಮುಂದಿನ ಪಾಳೆ. ಏ ಯಾಕೆ ಬೇಕಾಗಿ ಕುಂತಿಯ ಮಗನ ನಿನ್ನ ಎದುರಿಗೆ ಕುಂತೇನಿ ನಿಮ್ಮ ಮಾವನಾನ. ಅಂದ ಬೇಡ ಎದರ ಬೇಡ ಆಟ ಆಡೋ ಧರ್ಮದ ಬಣ್ಣ. ವೈದ್ಯನ ಇವ ಪಗಡಿನ ಅಂಜಾಗ ಕಮಾನ ಓ ಏ ವೈದ್ಯನ ಕೆರೆ ಪಗಡಿನ ಅಂಜಾಗ ಕಮಾನ ಓ ಏ ಎತ್ತ ಒಗದ್ರು ಗೆಲ್ಲವ್ ನಿಮ್ಮ ಅವನ, ಎತ್ತ ಒಗದ್ರು ಗೆಲ್ಲವ್ ನಿಮ್ಮ ಅವನ, ಅಂಜ ಬ್ಯಾಡೋ ಕುಂತಿಯ ಮಗನ. ಧರ್ಮರಾಜ ಸೋಲ್ಬೇಕಾದ್ರ ಭೀಮ, ಅರ್ಜುನ, ನಕುಲ, ಸಹದೇವರ ಏನು ಮಾತಾಡ್ಲಂತದೊಂದು ಪ್ರತಿಜ್ಞೆ ಇತ್ತು. ಅಣ್ಣ ಆಡಕತ್ತಂದ್ರ ತಮ್ಗಳು ಸುಮ್ಮನೆ ಕುಂದಿರ್ಬೇಕಲ್ಲಿ. ಅವಾಗ ಮಿಕ್ಕಿ ಮಿಕ್ಕಿ ನೋಡ್ತಾರ ತಮ್ಮಗಳು ಪಾಪ ಧರ್ಮನ ಮಾರಿನ. ಏ ಮಿಕ್ಕಿ ಮಿಕ್ಕಿ ನೋಡ್ತಾರ ತಮ್ಮಗಳು ಈ ಧರ್ಮರಾಜನ ಮಾರಿನ. ಏ ತೆಪ್ಪ ನಿಂಬುದಲ್ಲ, ನಿನಗೊಂದು ಹೇಳಕ್ ಬರ್ಲಿಲ್ಲ. ಶಕುನಿ ಮಾವ ಆಡಾಕ ಬಂದಾನ, ಅವನ್ ನಿಮಗ ಮೂಲ ಅದಾನ ಅಂತ ಹೇಳಕ್ ಬರುವುದು. ಮುಂದಿನ ಕೊಳಕ್ ಹೇಳ್ತೀವಿ ಬಿಡ್ನಿ, ನಾ ಹೇಳ್ಕೊಟ್ಟೆ ಈಗ. ಅವ ಪಗಡಿ ಆಟ ಆಡುದು ಪಾಂಡವ್ರಿಗೆ ಸುಖಕ್ಕ, ಕೌರವ್ರಿಗೆ ಏನ್ ಸುಖಕ್ಕಲ್ಲ. ಏನ ಏ ಹೆದರ ಬ್ಯಾಡ ಕುಂತಿಯ ಮಗನ, ಹೆದರ ಬ್ಯಾಡ ಕುಂತಿಯ ಮಗನ, ನಿನ್ನ ಮುಂದೆ ಕುಂತೇನಿ ನಿಮ್ಮ ಮಾವ ನಾನ. ಕೇಳಿ ಶಕುನಿ ಮಾತನ್ನ ಧರ್ಮರಾಜ ಆಟ ಆಡ್ಯಾನ. ಓ ಏ ಕೇಳಿ ಶಕುನಿ ಮಾತನ್ನ ಧರ್ಮರಾಜ ಆಡ್ಯಾನ ಹೋ. ಧಾರವಾಡ ಜಿಲ್ಲಾ ನಾಡಿವಾಹಿನ, ಧಾರವಾಡ ಜಿಲ್ಲಾ ನಾಡಿವಾಹಿನ, ಕಣಿ ಹೊನ್ನಾಪುರ ಕರಿಯಮುಗ ಶರಣ. ಜಗು ಟೈಮ್. ಆ.